Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆರ್ಎಸ್ಎಸ್ ಕಾನೂನುಬಾಹಿರ ನಡೆಯನ್ನು ವಿರೋಧಿಸಿ ಸರ್ಕಾರ ಕೂಡಲೇ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಪ್ರಜಾಪ್ರಭುತ್ವ ಸಂವಿಧಾನ ಅನುಷ್ಠಾನಕರಾದ ಶ್ರೀ ಪ್ರಿಯಾಂಕ ಖರ್ಗೆ ಅವರನ್ನು ಬೆಂಬಲಿಸಿ ಅವರಿಗೆ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿ ಜಿಲ್ಲಾ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಆರ್ಎಸ್ಎಸ್ಗೆ, ಮನುವಾದಿ ಆರ್ಎಸ್ಎಸ್ಗೆ, ಮನುವಾದ ಅಳೆಯಲಿ, ಉಳಿಯಲಿ, ಮನುವಾದ ಅಳೆಯಲಿ, ಮನುವಾದ ಅಳೆಯಲಿ. ಬೇಕೇ ಬೇಕು. बोलो, जोर से बोलो, प्यार से बोलो, जोर से बोलो. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. प्यार से बोलो, जोर से बोलो, प्यार से बोलो, जोर से बोलो. ಆರ್ಎಸ್ಎಸ್ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಖರ್ಗೆ ಅವರಿಗೆ, ಘೋಷಿತ ಪ್ರಿಯಾಂಕ ಖರ್ಗೆ ಅವರಿಗೆ ಬೇಕೇ ಬೇಕು. Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ ಬೇಕೇ ಬೇಕು, ಬೇಕೇ ಬೇಕು. ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ. ಮನುವಾದ ಅಳಿಯಲಿ, ಮನುವಾದ. ಘೋಷಿತ ಧ್ವನಿ ಪ್ರಿಯಾಂಕ ಖರ್ಗೆ ಅವರಿಗೆ, ಘೋಷಿತ ಧ್ವನಿ ಪ್ರಿಯಾಂಕ ಖರ್ಗೆ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಇದೇ ಸಂದರ್ಭದಲ್ಲಿ ಮಾತನಾಡಿದ ಬೆಳಗಾವಿ ವಿಭಾಗೀಯ ಸಂಚಾಲಕರಾದ ಡಾಕ್ಟರ್ ಶ್ರೀಮಂತ್ ನಡುವಿನಕೇರಿ, ಜಿಲ್ಲಾ ಸಂಚಾಲಕರಾದ ಪುಂಡಲೀಕ್ ಛಲವಾದಿ, ದೇಶದಾದ್ಯಂತ ದಲಿತ ಸಮುದಾಯದ ವಿರುದ್ಧ ದೌರ್ಜನ್ಯಗಳು ಹೆಚ್ಚುತ್ತಿವೆ ಎಂಬ ಗಂಭೀರ ಆರೋಪವನ್ನು ಹಲವು ದಲಿತ ಸಂಘಟನೆಗಳು ಮಾಡಿವೆ. ಸಾಮಾಜಿಕ, ರಾಜಕೀಯ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ದಲಿತರ ಹಕ್ಕುಗಳ ಮೇಲೆ ಸಂಘಟಿತ ದಾಳಿ ನಡೆಯುತ್ತಿದೆ ಎಂದು ಅವರು ಹೇಳಿದ್ದಾರೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಡಾಕ್ಟರ್ ಬಿ.ಆರ್. ಗವಾಯಿ ಅವರ ಮೇಲೆ ವಕೀಲನೊಬ್ಬ ಶೂ ಎಸೆದ ಘಟನೆ ದೇಶದಾದ್ಯಂತ ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರಿಯಾಂಕ್ ಖರ್ಗೆ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ನಡೆಯುತ್ತಿರುವ ನಿಂದನೆಗಳು ರಾಜಕೀಯ ಉದ್ದೇಶಪೂರ್ವಕವಾಗಿದ್ದು, ದಲಿತ ನಾಯಕರ ಏಳಿಗೆಯನ್ನು ಅಸಮಾಧಾನದಿಂದ ನೋಡುವ ಮನಸ್ಥಿತಿಯ ಪ್ರತೀಕವೆಂದು ದಲಿತ ಸಂಘಟನೆಗಳು ಆರೋಪಿಸುತ್ತಿವೆ. ಈ ಹಿನ್ನೆಲೆಯಲ್ಲಿ Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಯು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗಳನ್ನು ಏರ್ಪಡಿಸಿದೆ.
ದಲಿತರ ಮೇಲಿನ ದೌರ್ಜನ್ಯಗಳ ವಿರುದ್ಧ ಹಾಗೂ ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನು ಖಂಡಿಸುವುದು ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಎಂದು ಆಯೋಜಕರು ತಿಳಿಸಿದ್ದಾರೆ.
ರಾಜ್ಯ ದಲಿತ ಸಂಘರ್ಷ ಸಮಿತಿಯವರು ಇವತ್ತು ಥ್ರೂಔಟ್ ಸ್ಟೇಟ್ ರಾಜ್ಯಾದ್ಯಂತ ಏನಂತಂದರೆ ಇದು ಮನುವಾದಿಗಳ ವಿರುದ್ಧ ಪ್ರಜಾಪ್ರಭುತ್ವವಾದಿಗಳ ಪ್ರತಿರೋಧ RSSನ ಕಾನೂನು ಬಾಹಿರ ನಡೆಯನ್ನು ಖಂಡಿಸಿ ನಾವು ಏನಂತಂದರೆ ಈಗ ಪ್ರತಿಭಟನಾ ಧರಣಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಏನಂದರೆ ರಾಜ್ಯಾದ್ಯಂತ ಇವತ್ತು RSSನವರು ಸರ್ವಾಧಿಕಾರ ಧೋರಣೆಯನ್ನು ಮಾಡ್ತಾ ಇದ್ದಾರೆ. RSS registration ಆಗಿಲ್ಲ, ಆದರೂ ಏನಂತಂದ್ರೆ ರಿಜಿಸ್ಟ್ರೇಷನ್ ಆಗಿಲ್ಲ. RSSನ ನಡವಳಿಕೆ ಇವತ್ತು ಏನಂತಂದ್ರೆ ಅದು ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಅಸ್ಪೃಶ್ಯತೆ RSSದವರಿಂದ ಆಗ್ತಾ ಇದೆ. ಇವತ್ತು ಅದರ ಸಲುವಾಗಿ ಅಲೆಮಾರಿ, ಆದಿವಾಸಿ, ಅಲ್ಪಸಂಖ್ಯಾತ, ದಲಿತ, ಅಲ್ಪಸಂಖ್ಯಾತ ಇವರ ಎಲ್ಲರ ಮೇಲೆ ಏನಂತಂದ್ರೆ ಇವತ್ತು RSSನವರು ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. RSS registration ಆಗಿಲ್ಲ. ಮತ್ತೇನಂದ್ರೆ RSSನ ಏನಂತಂದ್ರೆ ಇದು ಕೋಮುವಾದಿ ಸಂಘಟನೆ. ಅದಕ್ಕೇನಂದ್ರೆ RSS ಅನ್ನ ಬ್ಯಾನ್ ಮಾಡಬೇಕು. Karnataka ದಲ್ಲಿ ಇರಲಿ, ಇಡೀ ಥ್ರೂಔಟ್ ಭಾರತದಲ್ಲಿ RSS ಅನ್ನ ಬ್ಯಾನ್ ಮಾಡಬೇಕು. ಯಾಕಂದ್ರೆ RSSನಿಂದ ಇಲ್ಲಿ ದ್ವೇಷ ಮನೋಭಾವನೆ ಭಾರತದಲ್ಲಿ ಹುಟ್ಟುತ್ತಾ ಇದೆ. ಆ ದ್ವೇಷ ಮನೋಭಾವನೆಯನ್ನು ಹತ್ತಿಕ್ಕಲು ನಾವು ಇವತ್ತು ಹೋರಾಟನ ಮಾಡ್ತಾ ಇದ್ದೀವಿ. ಈ ಹೋರಾಟ ಏನಂತಂದರೆ RSSನ ಒಂದು ಸೈದ್ಧಾಂತಿಕ ನಿಲುವಿನ ಬಗ್ಗೆ ನಾವು ಹೋರಾಟನ ಮಾಡ್ತಾ ಇದ್ದೀವಿ. ನಾವು ಯಾವುದೇ ಬ್ರಾಹ್ಮಣರ ವಿರುದ್ಧ ಇಲ್ಲ, ಯಾವುದೇ ಜಾತಿಯ ವಿರುದ್ಧವಿಲ್ಲ. ನಾವು ಅವರ ಬ್ರಾಹ್ಮಣವಾದಿಗಳ ಏನಿದ್ದಾರಲ್ಲ, ಬ್ರಾಹ್ಮಣವಾದಿ ಸಂಘ ಏನದಲ್ಲ, ಹಿಂದುತ್ವವಾದಿಗಳ ಬಗ್ಗೆ ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಇವತ್ತು ಜಾಗೃತರಾಗಿ ಏನಂದ್ರೆ RSSನ ಇವತ್ತು ಬಹಿಷ್ಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ. Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ, ಡಾಕ್ಟರ್ ಶ್ರೀಮಂತ್ ನಡುವಿನಕೇರಿ, ಬೆಳಗಾವಿ ವಿಭಾಗೀಯ ಸಂಚಾಲಕರು.
Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತಿನ ದಿವಸ Karnataka ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತಿನ ಮನುವಾದಿಗಳ ವಿರೋಧಿಸಿ ಏನು ಇವತ್ತು ಪ್ರತಿಭಟನೆ ಮಾಡಾಕುಂತೇವಿ. ಈ ಕಾನೂನು ಬಾಹಿರವಾಗಿ RSS ನಡೆಯನ್ನು ಖಂಡಿಸಿ ಏನು ಇವತ್ತಿನ ಪ್ರತಿಭಟನೆ ನಮ್ಮ ರಾಜ್ಯಾದ್ಯಂತ ಮಾಡಾಕುಂತೇವಿ. ಇದು ಸಂಪೂರ್ಣವಾಗಿ RSSನವರು ತಮ್ಮ ಸಂಘಟನೆಯನ್ನು ನೋಂದಣಿಸಿಕೊಳ್ಳದೆ ಇವರು ಎಲ್ಲಿ ಮಟ್ಟ ನೋಂದಾಯಿಸಿಕೊಳ್ಳಂಗಿಲ್ಲ, ಅಲ್ಲಿ ಮಟ್ಟ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಹಿಂಗಾಗಿ ಇವರು ಬೆದರಿಕೆ ಹಾಕುತ್ತಿರುವ ಪ್ರಿಯಾಂಕ ಖರ್ಗೆ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಸಂಪೂರ್ಣವಾದ ಬೆಂಬಲ ಇರ್ತೈತಿ. ಇವ್ರು ಯಾವಾಗ ತಮ್ಮ ಮನಸ್ಥಿತಿಯನ್ನು ಬಿಟ್ಟು ನಮ್ಮ ಎಲ್ಲ ಮನಸ್ಥಿತಿ ಎಲ್ಲರೂ ನಾವು ಸಮಾಜದವರು ಒಂದೇ ಅನ್ನೋ ಮನೋಭಾವ ಎಲ್ಲಿವರೆಗೆ ಬರ್ತೈತಿ, ಬರೋಂಗಿಲ್ಲೋ ಅಲ್ಲಿ ಮಟ್ಟ ನಾವು ಪ್ರತಿಭಟನೆ ಮಾಡೋದು ಬಿಡೋಂಗಿಲ್ಲ ಅಂತ ಹೇಳ್ತಾ ಇವತ್ತಿನ ದಿವಸ ಆಗಲು ಪ್ರತಿಭಟನೆ ಯಶಸ್ವಿಯಾಗಲು ಆಗಮಿಸಿದಂಥ ಎಲ್ಲ ತಾಲೂಕಾ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಎಲ್ಲ ಮಹಿಳಾ ತಂಡದ ಘಟಕದವರಿಗೆ ಪುಂಡ್ಲಿಕ್ ಚಲವಾದಿ ಧಾರವಾಡ ಜಿಲ್ಲಾ ಸಂಚಾಲಕರು ಸರ್.
ದಲಿತ ಸಂಘಟನೆಗಳು ಈ ಕೃತ್ಯವನ್ನು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳ ಮೇಲಿನ ನೇರ ದಾಳಿ ಎಂದು ಖಂಡಿಸಿವೆ. ಜೊತೆಗೆ ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದ ಅವಾಚ್ಯ ಕಾಮೆಂಟ್ಗಳು ಮತ್ತು ವಿವಾದಾತ್ಮಕ ಹೇಳಿಕೆಗಳು ಹಲವು ಕಡೆ ತೀವ್ರ ಪ್ರತಿಕ್ರಿಯೆ ಉಂಟುಮಾಡಿವೆ. ಇದನ್ನು ದಲಿತ ವಿರೋಧಿ ನಿಲುವಿನ ಉದಾಹರಣೆ ಎಂದು ಸಂಘಟನೆಗಳು ಆರೋಪಿಸುತ್ತಿವೆ. ಇದೇ ಸಂದರ್ಭದಲ್ಲಿ ಉಲ್ಲಾಸ್ ದೊಡ್ಮನಿ ಹುಚ್ಚಪ್ಪ ಛಲವಾದಿ, ನಾಗರಾಜ್ ಕಾಳೆ, ಕಾಶಿನಾಥ್ ಕಾಳೆ, ಮಾಲ್ತೇಶ್ ಛಲವಾದಿ, ನಿಂಗಪ್ಪ ಕಾಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.